ಅಪಘಾತ ಪ್ರಕರಣದಲ್ಲಿ ದೂರು ಕೊಟ್ಟರೂ ಕೇಸ್ ದಾಖಲು ಮಾಡದೆ ತಡವಾಗಿ ಪ್ರತಿದೂರು ನೀಡಿದ್ದವರ ಪರ ಕೇಸ್ ದಾಖಲು ಮಾಡಿರೋ ಆರೋಪ ಕೋಲಾರ ಗ್ರಾಮಾಂತರ ಠಾಣೆ ಅಧಿಕಾರಿಗಳ ವಿರುದ್ಧ ಕೇಳಿಬಂದಿದೆ. ಪಾವಗಡದ ಧನಂಜಯ ಅನ್ನೋರು ಟೊಮೊಟೊ ಲೋಡ್ ಇಳಿಸಿ ವಾಪಸ್ ಆಗ್ತಿದ್ದಾಗ ಅವರ ವಾಹನಕ್ಕೆ ಹಿಂಬದಿಯಿಂದ ಡಿಕ್ಕಿ ಹೊಡೆದು ಗಾಯಗಳಾಗಿ ನರಳಾಡ್ತಿದ್ದುದನ್ನ ಗಮನಿಸಿದ ವಾಹನ ಚಾಲಕ ಧನಂಜಯ್ ಬೈಕ್ ಸವಾರ ಗಂಗಪ್ಪರನ್ನ ಕಾಪಾಡಲು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಬಳಿಕ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟರೂ ಎಫ್ಐಆರ್ ದಾಖಲು ಮಾಡದೆ ಗಾಯಾಳು ಸಂಬಂಧಿ ತ್ಯಾಗರಾಜ್ ಒಂದು ದಿನ ತಡವಾಗಿ ನೀಡಿದ ದೂರು ಆಧರಿಸಿ ವಾಹನ ಚಾಲಕ ಧನಂಜಯ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಇನ್ನು ಗೂಡ್ಸ್ ವಾಹನವನ್ನ ಠಾಣೆಯಿಂದ ಬಿಡಿಸಿಕೊಳ್ಳಲು ಒಂದು ಸಾವಿರ ರೂಪಾಯಿ ಹಣ ನೀಡಿ ವಾಹನ ವಾಪಸ್ ಪಡೆದಿರೋದಾಗಿ ಗ್ರಾಮಾಂತರ ಪೊಲೀಸ್ ಠಾಣೆ ಎದುರೇ ಕೆಆರ್ ಪಕ್ಷದ ಮುಖಂಡರೊಂದಿಗೆ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಧನಂಜಯ್ ಆರೋಪವನ್ನು ಮಾಡುತ್ತಿದ್ದಾರೆ.
ಯಾರೇ ಬಂದ್ರು ಒಂದು ಎಫ್ ಐ ಆರ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ಇದರ ಮುಂದಿನ ವಿಚಾರ ಮತ್ತೆ ಇನ್ನೊಂದು ಲೈವಲ್ಲಿ ಬಂದು ನಾವು ತಿಳಿಸ್ತೀವಿ ಸ್ಪಷ್ಟವಾಗಿ. ಆದರೆ ಗಾಡಿಯನ್ನ ಕೊಡ್ಬೇಕಿದ್ರೆ, ಗಾಡಿ ಕೀ ಕೊಡ್ಬೇಕಿದ್ರೆ ಸಾವಿರ ರೂಪಾಯಿ ಲಂಚನ ತಗೊಂಡ್ರು, ತಗೊಂಡಿದ್ದಾರೆ. ಸೊ ಅದು ಲಂಚನೋ ಅವ್ರ ಫೀಸ್ ಇರುತ್ತೋ ಏನಿರುತ್ತೋ ಗೊತ್ತಿಲ್ಲ, ತಗೊಂಡಿದ್ದಾರೆ. ಸೊ ಅದನ್ನ ನಾವು ಯಾಕೆ ತಗೊಂಡ್ರಿ ಅಂತ ಅದನ್ನು ಪ್ರಶ್ನೆ ಮಾಡ್ತೀವಿ. ಏನು ಇವತ್ತಿಗೆ ಬಿಡ್ತೀವಾ? ಪಾಪ ಬೆಳಗ್ಗೆಯಿಂದ ಸುತ್ತಾಡಿಸಿ ಸಾವಿರ ರೂಪಾಯಿ ಲಂಚ ಅಂದ್ರೆ ಇವ್ರಿಗೆ ಸಾವಿರ ರೂಪಾಯಿ ಅಂದ್ರೆ ಏನು ಬಿಟ್ಟಿಯಾಗಿ ಏನೋ ಬಂದ್ಬಿಡುತ್ತಾ? ಅವರು ಪಾಪ ದಿನ ಕಷ್ಟಪಟ್ಟು ಮಾನವೀಯತೆ, ನೀತಿ ನಿಜಾಯಿತಿಯಿಂದ ದುಡಿದು ಇವ್ರಿಗೆ ಎಲ್ಲಾ ದಾಖಲೆಗಳು ಅವ್ರ ಹತ್ರ ಏನು ಒಂದೇ ಒಂದು ಸ್ಮಾಲ್ ಡಾಕ್ಯುಮೆಂಟ್ಸು ಎರೇಸ್ ಆಗಿರೋದಿಲ್ಲ, ಲ್ಯಾಪ್ಸ್ ಆಗಿರೋದಿಲ್ಲ, ಎಲ್ಲಾ ಡಾಕ್ಯುಮೆಂಟ್ಸು ಕರೆಕ್ಟ್ ಆಗಿದ್ರು ಅವ್ರ ಹತ್ರ ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಅವರು ಪಾಪ ಯಾರಂತ ಗೊತ್ತಿಲ್ಲ, ಯಾರು ತಗೊಂಡಿದ್ರಂತ ಅವರು ನಮ್ಗೆ ತೋರಿಸಿಲ್ಲ. ಆದ್ರೆ ಈ ಒಂದು ಇದು ಎಸ್ ಪಿ ಅವ್ರ ಗಮನಕ್ಕಂತೂ ಹೋಗೇ ಹೋಗುತ್ತೆ. ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಇಂತಹ ಒಂದು ಅಧಿಕಾರಿಗಳ ಮೇಲೆ ಅಂತ ನಾವು ಮುಂದಿನ ನಾಳೆ ನಮ್ದೊಂದು ಬೇರೆ ರೀತಿಯ ಕಾರ್ಯಕ್ರಮ ಇದೆ. ನಾಳೆ ಆಗಲ್ಲ, ನಾಳಿದ್ದು, ನಾಳೆ ಬುಧವಾರ, ಗುರುವಾರ ಗುರುವಾರ ಬೆಳಗ್ಗೆ ನಾವು ಬಂದು ಅಲ್ಲಿ ಎಸ್ ಪಿ ಅವ್ರ ಗಮನಕ್ಕೆ ತಂದು ಈ ರೀತಿ ಇದೆ, ಈ ಲೈವ್ನು ತೋರಿಸ್ತೀವಿ, ಇದೆಲ್ಲ ವಿಚಾರಗಳು ಇಷ್ಟೆಲ್ಲ ನಡೆದಿದೆ ಈ ಒಂದು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಲ್ಲಿ. ಯಾಕಂದ್ರೆ ಎಸ್ ಪಿ ಆಫೀಸ್ ಇರೋದು ಇಲ್ಲೇ ತಮಕ ರೋಡಲ್ಲಿ. ಇಲ್ಲೇ
ಕಂಪ್ಲೇಂಟ್ ಎಫ್ I R ಮಾಡೋರು ಇಲ್ಲಿ. ಇದು ನಡೆದಿರೋ ಘಟನೆ.
ಬಂಧುಗಳೇ, ಕೇಳಿದ್ರಲ್ಲ ನೀವು, ನಮ್ಮ ಕೋಲಾರ ಜಿಲ್ಲೆಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಯಾವ ರೀತಿ ಸಾರ್ವಜನಿಕರ ದೂರನ್ನ ದಾಖಲಿಸ್ಕೊಳ್ತಾರೆ ಅನ್ನೋದನ್ನ. ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋದು, ನಾವು ಪೊಲೀಸರ ವಿರುದ್ಧನೇ ನೀವು ದೌರ್ಜನ್ಯ ಮಾಡ್ತೀರಾ ದೌರ್ಜನ್ಯ ಮಾಡ್ತೀರಾ ಅಂತ ಹೇಳ್ತಾ ಇದ್ರೆ. ಆದ್ರೆ ಇಲ್ಲಿನ ವ್ಯವಸ್ಥೆ ಇವಾಗ ಪಾಪ ಅವರು ಒಬ್ಬ ಡ್ರೈವರ್ ಆಗಿ ಅವರ ಕರ್ತವ್ಯವನ್ನ ಅವ್ರು ಮಾಡಿದ್ರು. ಗಾಡಿನ ಇಲ್ಲೇ ತಗೊಬಂದು ಸರೆಂಡರ್ ಮಾಡಿ ಈ ತರ ಅವರು ಆಕ್ಸಿಡೆಂಟ್ ಆಗಿದ್ದಾರೆ, ಒಂದು ಕಂಪ್ಲೇಂಟ್ ಬರ್ಕೊಳ್ಳಿ ಅಂದ್ರೆ ಇವ್ರದ್ದೊಂದು at least N C R ಮಾಡಿಲ್ಲ ನಮ್ಮ ಕೋಲಾರ ಜಿಲ್ಲೆಯ ಗ್ರಾಮಾಂತರ ಪೊಲೀಸ್ ಠಾಣೆಯ ಎಸ್ ಎಚ್ ಓನವರು ಅಥವಾ ಅವರ ಪೊಲೀಸ್ ಠಾಣೆಯ ಸಿಬ್ಬಂದಿ.
ಆದರೆ ಬೆಳಗ್ಗೆ ಅವರು ಬಂದಿದ್ರೋ ಇಲ್ವೋ ಗೊತ್ತಿಲ್ಲ. ನಾವು ಇದುವರೆಗೂ ಬೆಳಗ್ಗೆಯಿಂದ ನಾನು ಇಲ್ಲೇ ಇದ್ದೀನಿ. ಬೆಳಗ್ಗೆ ಹನ್ನೆರಡು, ಬೆಳಗ್ಗೆ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಇಲ್ಲೇ ಇದ್ದೀನಿ ನಾನು. ಆದರೆ ಅವರು ಆಕ್ಸಿಡೆಂಟ್ ಮಾಡಿರೋರು ಯಾವುದೇ ಒಬ್ಬ ವ್ಯಕ್ತಿನೂ ಇಲ್ಲಿ ಬಂದಿಲ್ಲ. ಅವ್ರು ಯಾರೂ ಬಂದಿಲ್ಲ ಅಂದ್ರೂ ಅವ್ರ ಕಡೆ ಎಫ್ ಎಫ್ ಐ ಆರ್ ಆಗಿದೆ, ಎಮ್ ಎಲ್ ಸಿ ಆಗಿದೆಯೋ ಇಲ್ವೋ ಅದು ಗೊತ್ತಿಲ್ಲ ನಮಗೆ. ಮತ್ತೆ ಅವರು ಗಾಡಿ ಡಾಕ್ಯುಮೆಂಟ್ಸು ಏನಿದೆಯೋ ಏನಿಲ್ವೋ, ಅವ್ರು ಯಾವ ರೀತಿ ಡ್ರೈವಿಂಗ್ ಮಾಡಿದ್ರೋ ಅದೆಲ್ಲ ಏನು ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಅವರು ಯಾರೋ ಒಬ್ಬ ವ್ಯಕ್ತಿನೂ ಅವ್ರ ಕಡೆಯಿಂದ ಯಾರೂ ಇಲ್ಲ ಬಂದು ಕಂಪ್ಲೇಂಟ್ ಆಗಿದೆ ಅಂತ ಯಾರೋ ತ್ಯಾಗರಾಜ್ ಅನ್ನೋ ಹೆಸರಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಆಗಿದೆ, ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ಒಂದು ವಿಷಯನ ನಮಗೆ ತಿಳಿಸಿದ್ರು. ಅದಾದಮೇಲೆ ಸರ್ ಕಂಪ್ಲೇಂಟ್ ಆಗಿ.